ನಾಗಮಂಗಲ ಪಟ್ಟಣದ ಎಂಟನೇ ವಾರ್ಡ್ ಮಾರುತಿಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನಡೆದ ಡೈರಿ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಜೆಡಿಎಸ್ ಬೆಂಬಲಿತರು ಭರ್ಜರಿ ಜಯ ದಾಖಲಿಸಿದ್ದು, ಕಾಂಗ್ರೆಸ್ ಮುಖಂಡರು ಮುಖಭಂಗ ಅನುಭವಿಸಿದ್ದಾರೆ. ಪಟ್ಟಣದ ಮಾರುತಿಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಮಂಗಳವಾರ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಜೆಡಿಎಸ್ ಎಲ್ಲಾ ಸ್ಥಾನಗಳಲ್ಲೂ ಜಯ ಸಾಧಿಸಿದೆ. ಕಾಂಗ್ರೆಸ್ ಶೂನ್ಯ ಸಾಧನೆ ಮಾಡಿದೆ. ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ನೇಗಿಲ ಯೋಗಿ ಸೊಸೈಟಿ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ವಿಜಯಕುಮಾರ್ ಪುಂಗ ನಾಯಕತ್ವದಲ್ಲಿ ನಡೆದ ಚುನಾವಣೆ ಇದಾಗಿದ್ದು, ಕಳೆದ ಹತ್ತು ವರ್ಷಗಳಿಂದ ಡೈರಿಗೆ ಚುನಾವಣೆ ನಡೆಯಲು ಅವಕಾಶ ಕೊಟ್ಟಿರಲಿಲ್ಲ. ಈಗ ಜೆಡಿಎಸ್ ಮುಖಂಡರ ಬೆಂಬಲದೊಂದಿಗೆ ಗೆದ್ದಿರುವ ಚಂದ್ರಕಲಾ, ಜ್ಯೋತಿ, ಲಕ್ಷ್ಮಿ, ಸುನಂದ, ಸುಭದ್ರಮ್ಮ, ಸುಶೀಲಮ್ಮ, ಪ್ರೇಮ ಪುಟ್ಟಮ್ಮ ನಾವೆಲ್ಲರೂ ಒಗ್ಗಟ್ಟಾಗಿ ಡೈರಿ ಮತ್ತು ರೈತರ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ನೂತನ ಮಹಿಳಾ ನಿರ್ದೇಶಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಮಹಿಳೆಯರು ಮ ಗೆದ್ದಿದ್ದೀವಿ ಜನಗಳ ಸಹಕಾರದಿಂದ. ಆದ್ದರಿಂದ ಡೈರಿ ಕಟ್ಟಿ ಬೋನಸ್ ಕೊಟ್ಟು ಜನಗಳ್ಗೆ, ಹಾಲು ಉತ್ಪಾದಕರಿಗೆ ಒಳ್ಳೆಯ ಅಭಿವೃದ್ಧಿಲಿ ನಡೆಸ್ಕೊಂಡು ಹೋಗ್ತೀವಿ. ಒಂಬತ್ತು ಜನ ಒಗ್ಗಟ್ಟಲ್ಲಿ ಇವತ್ತು ಗೆದ್ಬಿಟ್ಟು ನಾ ಒಂದು ಒಂದು ತಿಂಗಳು ಬರೋದು ಹೋಗೋದು ಮಾಡ್ದಂಗೆ ಕ ಕಂಡೀಷನ್ನಾಗಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಐದು ವರ್ಷವೂ ಕಣ್ ಕಂಪ್ಯೂಟಾಗಿ ಮಾಡಿ ಒಳ್ಳೆಯ ಅಭಿವೃದ್ಧಿ ಮಾಡ್ತೀವಿ.
ಉತ್ಪಾದಕ ಸಂಘ ನಾಗಮಂಗಲ ಇಲ್ಲಿ ಕಳೆದ ಹತ್ತು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಬೆಂಬಲಿತ ಕೆಲವರು ಆ ಇದನ್ನ ಅಧಿಕಾರನ ಹಿಡಿದು ಡೈರಿನ ತುಂಬಾ ದುರುಪಯೋಗ, ಜನಗಳಿಗೆ, ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ಸು ಕೊಡ್ದಿಲ್ಲ, ಮೋಸ ಮಾಡಿಕೊಂಡು ಒಂದು ಬಿಲ್ಡಿಂಗು ಕಟ್ದಿಲ್ಲ, ಎಲ್ಲ ಅನ್ಯಾಯ ಮಾಡ್ತಾ ಇದ್ರು. ಇದನ್ನ ಜನ ವಿರೋಧಿಸಿ ಹೆಚ್ಚಿನ ಬಹುಮತಗಳಿಂದ ಒಂಬತ್ತಕ್ಕೆ ಒಂಬತ್ತು ಜನ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ, ಮಹಿಳೆಯರನ್ನ ಗೆಲ್ಲಿಸಿದ್ದಾರೆ. ಇನ್ನು ಮುಂದೆ ಅವರು ಆದಷ್ಟು ಎಲ್ಲರಿಗೂ ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ ಕೊಡ್ತಾರೆ. ಒಂದು ಹೊಸ ಕಟ್ಟಡ ನಿರ್ಮಾಣಕ್ಕೆ ಅಲ್ಲೇ ಇದು ವ್ಯವಸ್ಥಿತವಾಗಿ ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಅಭಿವೃದ್ಧಿ ಕೆಲಸಗಳು ಮುಂದೆ ಹೆಚ್ಚಿನ ರೀತಿಯಲ್ಲಾಗುತ್ತೆ. ಇದೇ ರೀತಿ ಸಹಕಾರ ಎಲ್ಲರಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಸುರೇಶ್ ಗೌಡ್ರು ಬೆಂಬಲಿತ ಪುಂಗಣ್ಣವರು, ವಿಜಯಕುಮಾರ್ ಅವರು ಇದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ಒಂದು ತಪ್ಪುಗಳು, ಮೋಸ ಆಗದಂಗೆ ಹಾಲು ಉತ್ಪಾದಕರಿಗೆ ಈ ಡೈರಿ ಸುಸಜ್ಜಿತವಾಗಿ ನಡೆಯುತ್ತೆ ಅಂತ ಆಶ್ವಾಸ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಪುರಸಭೆ ಸದಸ್ಯರಾದ ವಿಜಯಕುಮಾರ್ ಪುಂಗ, ರಂಗಣ್ಣ, ಗೋವಿಂದರಾಜು, ಈಶಣ್ಣ, ಶ್ರೀನಿವಾಸ್, ಮಹೇಶ್, ಶೇಖರ್, ಮಂಜುನಾಥ್, ಕೇಶವ, ರಾಜು, ಪ್ರವೀಣ, ಉಮೇಶ್, ಲೋಕೇಶ್ ಹಾಗೂ ನೂರಾರು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.